ಗೆಳೆಯರೇ, ವಿಷಯ ಏನಂತ ನಿಮ್ಗೆ ಗೊತ್ತಿರುತ್ತೆ, ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಇವರೇ ಪೂಜಾ ಅಂತ. ಇವರು ಧರ್ಮಸ್ಥಳ ಸಂಘ ಸೇವಾ ಪ್ರತಿನಿಧಿ. ಇವ್ರದ್ದು ಹತ್ಯೆ ಆಗಿರುತ್ತೆ. ಅವರ ಗೆಳೆಯ ಸಾಯಿಸ್ಬಿಟ್ಟು ಆಗುಂಬೆ ಘಾಟಲ್ಲಿ ಎಸ್ಬಿಟ್ಟು ಹೋಗ್ತಾರೆ. ಹೆಂಗೆ ಇದು ಅಂದರೆ, ಇವರು ಬೆಳಿಗ್ಗೆ 7 ಗಂಟೆಗೆ ಹೋಗ್ತಾರೆ ಅವ್ರ ಮನೆಯಿಂದ, ಜೂನ್ 7ನೇ ತಾರೀಕು. ಅವ್ರ ತಂದೆಗೆ ಹೇಳ್ತಾರೆ, ನಾನು ಸ್ವಲ್ಪ ಕೆಲ್ಸಕ್ಕೆ ಹೋಗ್ತೀನಿ ಅಂತ. ಆವಾಗ ಹೋದಾಗ ಇವ್ರು ಸಂಜೆ ಮನೆಗೆ ಬರಲ್ಲ. ಆವಾಗ ಇವ್ರ ತಂದೆ ಮಿಸ್ಸಿಂಗ್ ಕೇಸ್ ಕೊಡ್ತಾರೆ ಫಸ್ಟು ಹಿಂಗೆ ನನ್ನ ಮಗಳು ಮಿಸ್ ಆಗಿದ್ದಾಳೆ, ಬೆಳಿಗ್ಗೆ ಕೆಲ್ಸಕ್ಕೆ ಹೋಗಿದ್ಲು ಬಂದಿಲ್ಲ ಅಂತ. ನಂತರ ಪೊಲೀಸ್ನವ್ರು ವಿಚಾರಣೆ ಮಾಡ್ತಾರೆ, ಯಾರ್ದು ಮೊಬೈಲ್ನ ಕಾಲ್ ಲಾಗ್ಸ್ ಎಲ್ಲ ತಗೊಂಡು ಚೆಕ್ ಮಾಡ್ತಾರೆ. ಅವಾಗ ಒಂದು ಡೌಟ್ ಬರುತ್ತೆ ಒಬ್ಬ ಹುಡುಗನ ಮೇಲೆ. ಆ ಹುಡುಗರನ್ನ ಕರೆಸಿ ವಿಚಾರಣೆ ಮಾಡ್ತಾರೆ. ಗೊತ್ತಲ್ಲ ಪೊಲೀಸ್ ವಿಚಾರಣೆ ಹೆಂಗೆ ಮಾಡ್ತಾರೆ ಅಂತ. ಮೊನ್ನೆ ಕೇಸ್ಗಳಲ್ಲಿ ಗೊತ್ತಾಗಿರುತ್ತೆ ನಿಮಗೆ, ಎಲ್ಲ ಕೇಸ್ ನೋಡಿರ್ತೀರ. ಆಮೇಲಿಂದ ಅವನು ಹೇಳ್ತಾನೆ, ನಾನು ಅವಳನ್ನ ಸಾಯಿಸಿದೆ ಕುತ್ತಿಗೆ ಹಿಚಕ್ಬಿಟ್ಟು, ಆದರೆ ಅವಳ ಬಾಡಿ ನಾನು ಆಗುಂಬೆ ಘಾಟಲ್ಲಿ ಎಸ್ಬಿಟ್ಟಿದ್ದೀನಿ, ಆ ಘಾಟಲ್ಲಿ ಎಸ್ತಿದ್ದೀನಿ, ನೀವು ತೋರಿಸ್ತಾನೆ ಜಾಗ. ರಾತ್ರಿ 12 ಗಂಟೆಗೆ ಹೋಗ್ತಾರೆ ಅವ್ರು ಪೊಲೀಸವರು. ಶನಿವಾರ, ಇವಾಗ ಶನಿವಾರ ಇತ್ತಲ್ಲ, ಆ ಶನಿವಾರ ಹೋಗಿ ಹುಡುಕಿ ತಂದು ಬಾಡಿ ಸಿಗುತ್ತೆ. ಆಮೇಲೆ ಹೇಳ್ತಾನೆ, ಹಿಂಗೆ ಹಣದ ವಿಚಾರಕ್ಕೆ ನಾನು ಸಾಯಿಸಿದೆ ಅಂತ. ಇವ್ರ ತಂದೆ ಹೆಸರು ಕುಶಾಲ್ ಅನ್ನೋರು ಇವ್ರ ಹೆಸರು. ಇವರು ಕೇಸ್ ಕೊಟ್ಟಿರ್ತಾರೆ. ಮತ್ತು ಇನ್ನೊಂದು ಹೇಳ್ತೀನಿ ನಿಮಗೆ, ಜ್ಞಾಪನ ಇರಲಿ, ಮನಸ್ಸಲ್ಲಿರಲಿ, ಈ ಹತ್ಯೆಗೂ ಧರ್ಮಸ್ಥಳಕ್ಕೆ ಯಾವುದೂ ಸಂಬಂಧ ಇಲ್ಲ. ಧರ್ಮಸ್ಥಳದ ಸೇವಾ ಪ್ರತಿನಿಧಿ ಅಷ್ಟೇ. ಎಲ್ಲರೂ ಧರ್ಮಸ್ಥಳ ಅಂತ ಏನೋ ಕಮೆಂಟ್ ಮಾಡ್ತಾಯಿದ್ರು, ಅದು ಕೇಳಿದೆ. ಮತ್ತು ನೋಡಿ, ಇದನ್ನು ತಡೆಗಟ್ಟೋದು ಯಾವ ಥರ ಅಂದರೆ, ನಿಮ್ಮನೆ ಹೆಣ್ಮಕ್ಳನ್ನ ಕಳಿಸ್ಬೇಕಾದ್ರೆ ನೀವು ಡ್ರಾಪ್ ಮಾಡೋಕ್ಕೆ, ಪಿಕಪ್ ಮಾಡೋಕ್ಕೆ ನೀವೇ ಹೋಗಬೇಕು. ಆವಾಗ ನಿಮ್ಮ ತಂಗಿ ಅಕ್ಕ ನೀವು ಮಾಡಿದ್ರೆ ಅವಾಗ ಒಳ್ಳೇದು, ಸ್ವಲ್ಪ ತಡಿಬೋದು. ಈ ಪೋಲಿ ಆಟಗಳೆಲ್ಲ ಹುಡುಗರು ಇರ್ತಾರಲ್ಲ, ಅವ್ರನ್ನೆಲ್ಲ ತಡಿಬೋದು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಸ್ಕ್ರಿಪ್ಟ್ ಬರ್ದಿರೋದು ಅವೇಜ್ ಅವರು, ಧ್ವನಿ ನಾನು ಹೇಳ್ತಾ ಇದ್ದೀನಿ, ತಮ್ನೇಲು ಇನ್ನೊಬ್ಬರು, ಅವರು ನೆಕ್ಸ್ಟ್ ಹೇಳ್ತೀನಿ ಅವ್ರ ಹೆಸರನ್ನ.